ಅಯ್ಯಪ್ಪ, ಏನತ್ತ ಚಳಿ ಜ್ವರ ಬಂದಂಗೆ ಆಗ್ಬಿಟ್ಟದಲ್ಲಪ್ಪ. ಓಹ್ ಅಯ್ಯೋ, ಓ ಏನವ ಏನು ಬೆಳ ಬೆಳಗ್ಗೆನೆ ಬೆಂಕಿ ಕಾಯ್ಕೊಂಡು ಕುಂತ್ಕೊಬಿಟ್ಟಲ್ಲ. ಹ್ಞೂ ಕಣ್ಬವ್ವ, ಅವ್ವ ಅಷ್ಟೊತ್ತಿಗೆ ಎಲ್ಲೋಗಿದೆ? ಬಾಲ್ ತಕ್ಕೋಗಿದೆ ಕಣ್ಮಗ. ಒಂಚೂರು ಸೊಪ್ಪು ಕಿಪ್ಪಿದ್ದದ ನೋಡ್ಕೊ ಬರೋದ, ಹೆಸ್ರಿಗೆ ಏನೂ ಇಲ್ಲ ಅಂತಿದ್ದಲ್ಲ. ಅದಕ್ಕೆ ಹೊಸಿ ಸೊಪ್ಪು ಕಿಪ್ಪಿದ್ರೆ ಕುಯ್ಕ ಬರುಮ ಅನ್ಕ ಹೋಗಿದೆ ಕಣ್ಮಗ. ಇದೇನು ಬೆಳ ಬೆಳಗ್ಗೆನೆ ಬೆಂಕಿ ಕಾಯ್ತಾ ಇದೆಯಲ್ಲ, ಯಾಕೋ ಚಳಿ ಆಯ್ತು ಕಣವ, ಯಾಕೋ ಚಳಿ ಜೋರು ಬಂದಂಗೆ ಆಯ್ತಾ ಕೂತದೆ ಕಣವ. ಅಯ್ಯಪ್ಪ, ಅಯ್ಯೋ ಒಂದೇ ಸಮಯ ಇದ್ದದ, ಅದ್ಯಾಕೆ ಒಂದು ಹೊತ್ತಿನಲ್ಲಿ ಎತ್ ಕೂತಿದ್ದಲ್ಲ, ಯಾಕವ್ವ ಯಾಕೊಂಥರ ಸಪ್ಕಿದೆಯಲ್ಲ? ಅಯ್ಯೋ ಏನೇನು ಕೆಟ್ಟ ಕನ್ಸು ಕಣವ. ಹ್ಞೂ ನಮ್ಮ ಮುದ್ಕೆ ಆಡೋದು ನೋಡಿದ್ರೆ ನನಗೆ ಎದುರು ಕಾಯ್ತದೆ ಕಣವ, ಎದುರು ಕಾಯ್ತದೆ. ಹ್ಞೂ ಅದನ್ನೇ ಕಳ್ವಾಲ್ದಲ್ಲಿ ಹೇಳದ್ನಲ್ಲ ನಿನಗೆ, ನನ್ನ ಮಗಳನ್ನ ಸಾಲ ಸೋಲ ಮಾಡಿ ಮದುವೆ ಮಾಡಿವ್ನಿ, ಚಿಂದಂಗೆ ಸಾಕಿ ಗಿಡ ಸಾಕಿ ಗಿಡಗಂಗೆ ಕೊಟ್ಟಂಗೆ ಆದದೋ ಏನೋ ಅಂದ್ಕೊಂಡು ಅದೇ ಒಂದು ಯತ್ನೆ ಆಗೋಯ್ತು ಕಣವ ನನಗೆ. ಅದೇ ಯತ್ನೆ ಮನೆ ಕಂಡಲ್ಲ, ಒಂದೊಂಥರ ಕೆಟ್ಟ ಕನ್ಸಲ್ಲ ನನಗೆ. ಏನು ಕನ್ಸ್ಕಂಡೆ ಏನವ್ವ? ಅಯ್ಯೋ ಮತ್ತೆ ಅವಳಿಗೆ ಅಡುಗೆ ಮಾಡಕ್ಕೆ ಬರೋಕಿಲ್ಲ ಅಂದ್ಕೊಂಡು ಏನಾರ ಅತ್ತೆ ಏನೋ ಕೈಲಿ ಬಾಯಿ ಅಂತ ಮಾತಾಡೋಳು. ಆಮೇಲೆ ಮದುವಾಗ ಹದಿನೈದು ಆಗದೆ ಮನೇಲೆ ಕುಂತಿದ್ದೀರ ಅಂದ್ಬಿಟ್ಟು ಅಡುಗೆ ಮಾಡಿಕೊಟ್ಲು, ತಗೊಂಡೋಗು ಅಲ್ತಕ್ಕೆ ಅಂದ್ಬಿಟ್ಟು. ಅವು ನೋಡಿದ್ರೆ ಏನು ಅನುಮಾನ ಅನುಮಾನ ಕಣವ. ಅವಳಿಗೆ ಉಸಿರಾಡಕ್ಕೂ ಬಿಡೋಕ್ಕಿಲ್ಲ, ಹಂಗೆ ಅನುಮಾನ ಪಡ್ತಾನೆ. ಗಂಡಸ್ರು ಕೊಟ್ಟು ಮಾತಾಡಬೇಡ ಹಂಗೆ ಹಿಂಗೆ ಅಂದ್ಕೊಂಡು ಏನೇನೋ ಅನುಮಾನ ಪಡೋನು ಕಣವ. ಆಗ ನನ್ನ ಮಗಳು ಅಳ್ತಾ ಕುಂತಿದ್ಲು, ಹಂಗೆ ಕನ್ಸ್ಕೊಂಡ್ಬಿಟ್ಟೆ ಕಣವ. ನಿಜಕ್ಕೂ ಭಾಳ ಬೇಜಾರಾಗೋಯ್ತು ಕಣವ. ಹಂಗೇನಾರ ಆಗ್ಬಿಟ್ರೆ ಏನವ ಮಾಡೋದು? ನಾನು ನೆಮ್ಮದಿಯಾಗಿ ನನ್ನ ಗಂಡ ಅಂತ ನಾಲ್ಕು ದಿವಸ ನನ್ನ ಗಂಡನ ಜೊತೆ ನಾನು ನೆಮ್ಮದಿಯಾಗಿ ಜೀವನ ಮಾಡಲಿಲ್ಲ. ಮದುವೆ ಆರು ತಿಂಗಳು ವರ್ಷಕ್ಕೆ ಸತ್ತೋದ. ಇವತ್ತು ನನ್ನ ಮಗಳಾರೆ ನೆಮ್ಮದಿಯಾಗಿರ್ಲಿ ಅಂದ್ಬಿಟ್ಟು ಸಾಲ ಸೋಲ ಮಾಡಿ ಮದುವೆ ಮಾಡೀನಿ. ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣವ ನನಗೆ. ಯಾಕೆ ಕನ್ಸು ಬೀಳ್ತು ಅಂತ ಒಸಿ ಹೆದರಿಕೆ ಆಗಿಲ್ಲ ನನಗೆ. ಅಯ್ಯೋ ನಿನ್ನ ಬಾಯಲ್ಲಿ ಇಟ್ಟಾಕ್ಲಿ ಎಣ್ಣೆ ಕಣ್ ಹೋಗು. ಅಲ್ಲ ಕಣ್ ಮಗ, ಕನ್ಸ್ಗೆ ಎದ್ರುಕೊಂಡು ಹೋಗ್ತಾನೆ. ಅಲ್ಲ ಕಣವ, ಸೋಮಶೇಖರ ಒಳ್ಳೇನು ಕಣ್ಣೆ, ಯಾಕಂಗೆ ನೀನು ಬೇಜಾರು ಮಾಡ್ಕೊಂಡಿಯ ನೀನು? ಕನ್ಸು ಕನ್ಸ್ಗೆ ಎದ್ರುಕೊಂಡು ಕೂತ್ಕೊಂಡಾರ? ಅಯ್ಯ ತಗ್ ತಗಿ, ಕನ್ಸು ಕನ್ಸ್ಕೊಂಡಿದ್ದೆಲ್ಲ ನಿಜ ಹಾಕಿಲ್ಲ ಅವ್ವ. ಅದೇ ನೆನಪಲ್ಲಿ ನಿನ್ನ ಮಾ ಮಾತಾಡ್ಕೊಂಡು ಮನೆ ಕಂಡಲ್ಲ, ಅದಕ್ಕೆಲ್ಲ ಹಂಗೆ ಕನ್ಸ್ಕೊಂಡಿರೋದು ಕಣ್. ಸುಮ್ಕಿರು, ಭಯಪಡಬೇಡ ನೀನು. ಅಯ್ಯೋ ಅದಕ್ಕೆ ಎದ್ರುಕೊಂಡು ಕುಂತ್ಕೊಬಿಟ್ರೆ ಆಯಿತು. ಅಯ್ಯೋ ಹಂಗಲ್ಲ ಕಣವ, ಶಾಸ್ತ್ರ ದಿವಸ ನೋಡಿ ಹಂಗಾಡ್ದು ಮತ್ಕೆ. ಸೋಮಶೇಖರನ ಒಳ್ಳೆಯವನೆಯ, ಏನೋ ಎಂತೋ ಈ ಸಿದ್ದನ ವಿಷಯ ಗೊತ್ತಿತ್ತಾಗ್ಬಿಟ್ಟದು ಏನೋ ಹಿಂಗೆ ನನ್ನ ಮಗಳ್ದೇನೋ ತಪ್ಪಿಲ್ಲ ಅಂತ ನನಗೆ ಗೊತ್ತು. ಈಗ ಹೇಳೋರು ಹೆಂಗೆ ಹೇಳೋರು ಹೇಳು? ಇವಳು ಇವಳು ಇಷ್ಟಪಡ್ದಾನೆ ಇದ್ಲ ಹಂಗೆ ಹಿಂಗೆ ಅಂತ ಯಾಕೆ ಕಿವಿಗಾರೆ ಬಿದ್ದರೆ ಅದೇ ಒಂದು ದೊಡ್ಡ ವಿಷಯ ಆದದೇನೋ ಅಂತ ಒಂಥರ ಏನೇನೋ ಕಳವಳ ಕಣವ ನನಗೆ. ನೆಮ್ಮದಿ ಅನ್ನೋದೇ ಇಲ್ಲ ನನಗೆ ಕಣವ, ಏನೋ ಕಾಣೆ ನೆಮ್ಮದಿ ಅನ್ನೋದೇ ಇಲ್ಲ ನನಗೆ ಮನ್ಸಿಗೆ. ನೀನು ಏನೇನೋ ತಲೆಗಂಟಿಸ್ಕೊಂಡು ಯತ್ನೆ ಮಾಡೋದು ಬುಡ್ನೆ ಮಗ, ಏನು ಹಾಕಿಲ್ಲ ನೋಡು. ಸೋಮಶೇಖರ ತಿಳುವಳ್ಕಸ್ತ ದಡ್ನಲ್ಲ ಅವನು, ಸರಿಯಾ? ಏನು ದಡ್ಡ ಅನ್ಕೊಬಿಟ್ಟಿದೀಯಾ? ಅವನು ಬುದ್ಧಿವಂತ ಆಗಿರೋದ್ಕೆಯ ನಮ್ಮ ಮಾವನ ಮಗಳು ಮದುವೆ ಮಾಡ್ಕೋಬೇಕು ನಾನು, ನಮ್ಮ ಸೋದ್ರ ಮಾವನ ಮಗಳ ಅಂದ್ಬಿಟ್ಟು ಅವನು ಒಳ್ಳೇನಾಗಿರೋದಕ್ಕೆ ಕಣ್ಮಗ. ಈಗ ಕಾಳಿ ಎಷ್ಟು ಸತಿ ಹೋಗಿ ಹೋಗಿ ಚಾಡಿ ಎಳಿತಿಲ್ವಾ, ಸರಿಲ್ಲ ಅಂತ, ಹುಡುಗಿ ಸರಿಲ್ಲ, ರೋ ಸರಿಲ್ಲ ಅಂತ ಆವತ್ತೆ ಬುಟ್ಟಾಕೋನು ಅಂತ ಅನುಮಾನ ಇದ್ದಿದ್ರೆ ಅವನಿಗೆ. ಓ ಯಾಕೋ ಸರಿ ಕಾಣ್ತಾ ಇಲ್ಲ, ಒಬ್ರು ಮಾಡಿ ಕೆಟ್ಟದು ಅಂದಮೇಲೆ ಯಾಕೆ ಬೇಕು ಅಂತ ಅವತ್ತೇ ಬುಟ್ಟಾಕನು ಕಣ್ಮಗ.
ಅದ್ರಲ್ಲಿ ನೀನು ಅರ್ಥ ಮಾಡ್ಕೊ ಸರಿಯಾ? ಅಯ್ ಒಳ್ಳೆ ದಡ್ಗಾಡ್ತೀಯಲ್ಲ ನೀನು, ಕನ್ಸ್ಕೆಲ್ಲ ಎದ್ರುಕೊಂಡು ಕುಂತವಳೆ ಇಲ್ಲಿ, ಮಾಡಕ್ಕೆ ಏಮಿಲ್ಲ ನಿನಗೆ. ನಡಿ, ಹೊಟ್ಟೆ ಹಸಿತದ ಇಟ್ಟು ಮಾಡೋಗು, ಹೋಗ್ ಮಗ ಹೋಗು. ಮನ್ಸ್ಕಂಟಿಸ್ಕೊಬೇಡ್ದು ಕಣ್ಣು ಮಗ ಅವೆಲ್ಲನೂ ಅವೆಲ್ಲನೂ ಮುನ್ಸ್ಕಂಟಿಸ್ಕೋಬೇಡ. ನಿಮ್ಮ ಹೊತ್ತಿಗೆ ಒಂಚೂರು ಕ್ವಾಚಿನಿ ಒಪ್ಕೋತೀನಿ ಹಂಗನ್ಬಿಟ್ಟು ಸೋಮಶೇಖರ ಒಳ್ಳೆನಲ್ಲ ಅಂತ ಹೇಳಕ್ ಹಾಕಿಲ್ಲವ್ವ. ಅವನು ಒಳ್ಳೆ ಮಗನೆಯ, ಅವನು ಅಕ್ಕಂಗಿರ್ ಕೊಟ್ಟು ಹುಟ್ಟವನೇ, ಅವನಂತ ಗಂಡ್ಸಲ್ಲಕನ್ ಸುಮ್ಕಿರ್ನೆ ಮಗ, ಭಾಳ ಒಳ್ಳೆಯವನು. ದೇವರು ಎಲ್ಲ ಕಡೆಯಿಂದನೂ ಮೋಸ ಅನ್ಯಾಯ ಮಾಡಕ್ಕಿಲ್ಲ. ನೀನು ಯತ್ನೆ ಮಾಡಬೇಡ, ನೀನು ಸುಮ್ಮನಿರು. ಯಾಕೆ ಯತ್ನೆ ಮಾಡಿಯೇ? ಐ ತಾತ ಇಲ್ಲಿ ಮೊರ್ನುವೆ ಹುಸಿ ಕಾಳು ಹಾಕ್ಬಿಟ್ಟು ಹುಳಿ ಕಾಳಲ್ಲಿ ಕಲ್ಲವೇ ಸೋಸ್ಕೊಟ್ಟನು. ಹೋಗು ಉಪ್ಪೆಸ್ರು ಮಾಡೋಗಲ್ಲಿ ನುಗ್ಗೆ ಸೊಪ್ಪು ಕುಯ್ಕೊಂಡು ಓಣೆ. ಸುಮ್ಮನೆ ಎದ್ದಿ ನೀನು, ಬ್ಯಾಡ್ದವ್ದೆಲ್ಲ ಮನ್ಸ್ಕೊಚ್ಕೊಂಡು ನೀನು ತಲೆ ಕೆಡ್ಸ್ಕೊಳ್ಳೋದಲ್ದಾನೆ ನನಗೂ ತಲೆಗೆಡ್ಸ್ತೀಯ ನೀನು ಕಂತೆ. ಅಯ್ಯ ಅದೇನು ಅಂತಿದ್ರಂತಂಗ ಆಯಿತು. ಏನೋ ಮಗಳೇ ನೀನು ದೇವ್ರಂಗೆ ನನ್ನ ಮಗಳು ದೇವ್ರು ಕೊಟ್ಟು ಮಗಳು ಅನ್ಕೊಂಡು ನೀನು ಸಾಕಿ ಸಲ್ವಿದೆಯೇ ಸರಿಯಾ? ಮದುವೆನೂ ನಾಲ್ಕರಂತೆ ಮಾಡಿಕೊಟ್ಟೆ ನೀನು. ಆ ಅನ್ನನೂ ಇಕ್ಬೋದು ಹೊರ್ತು ಹಣೆಯಲ್ಲಿ ಬರೆಯೋಕ್ಕಾಯ್ಕಿಲ್ಲ. ಅವಳ ಹಣೆ ಬರದಲ್ಲಿ ಇರೋದಳು ಅನ್ಭವಿಸ್ನೇ ಬೇಕು. ನೀನು ಕನಸು ಪನ್ಸ್ಕೆಲ್ಲ ಹಿಂಗೆ ಹೊತ್ಕೊಂಡು ಇಲ್ಲಿ ನೀನು ಕೊರಗುದ್ರೆ ವೆಣಿಗೆ ಅಲ್ಲಿ ನೆಮ್ಮದಿಗಿರಕ್ಕಾಗದ? ಆದದ್ನೇ ನೀನು ಇಲ್ಲಿ ಸಂಕಟ ಪಟ್ಟರೆ ಅವಳಿಗಲ್ಲಿ ಸಂಕಟ ಆಗಕ್ಕಿಲ್ವಾ? ಏ ನೀನು ಒಳ್ಳೆ ಸರಿಯಾದ ಹೆಂಗ್ಸು ಕಂದ್ಬಿಡು. ನಿನ್ನ ಭಾಳ ಗಟ್ಟಿಗಿಟ್ಟಿ ಅನ್ಕೊಂಡಿದ್ದೆ ನಾನು. ಒಂದು ಕನ್ಸಿಗೆ ಎದ್ರಕತ್ತ ಕುಂತಿದ್ಯಲ್ಲ. ಅಯ್ ತಗ್ ತಗಿ ಅವಕ್ಕೆಲ್ಲ ತಲೆಗೆ ಎಡ್ಸ್ಕೊಬೇಡ್ದು ಕಣ್ಮಗ, ಕನಸು ಪನ್ಸ್ಕೆಲ್ಲವ. ಕನಸು ನಿಜ ಆಗೋದಾಗಿದ್ರೆ ಅಯ್ಯೋ ಅದು ಯಾಕೆ ಕೇಳಿಯೇ, ಬೆಟ್ಟದ ಮೇಲಿಂದ ಉಳು ಬಂದಂಗೆ ಕನ್ಸು ಬೀಳ್ತದೆ. ಹೋಗಿ ಉಳ್ಳಿದವ ಉಳ್ಳಿದವನೇ. ಅಯ್ಯ ಮಾಡಕ್ಕೆ ಏಮಿಲ್ದ ಆಟ ನಿಂದು. ಓಣೆ ಓಣೆ ಅಡುಗೆ ಮಾಡೋಣೆ, ಹೊಟ್ಟೆ ಹಸಿತದೆ. ಬೆಳ ಬೆಳಿಗ್ಗೆನೆ ನನಗೆ ಗೊತ್ತಾಯ್ತು ರಾತ್ರಿ ನೀನು ಒಂದು ಹೊತ್ತಿನಲ್ಲಿ ಕುತ್ಕೊಂಡಿದ್ದಲ್ಲ ಆಗ್ಲೇ, ಯಾಕೋ ಮಗಳು ನೆನ್ಸ್ಕೊಬಿಟ್ಲು ಅಂತ ಅನ್ಕಂಡೆ. ನೀನು ನೋಡಿದ್ರೆ ಕನ್ಸ್ಕೆ ಎದ್ರಕೊಂಡು ಕುಂತಿದಿ ಅಂತೀಯಲ್ಲ ಮಗ. ಹೋಗು ತಲೆಗೆಡ್ಸ್ಕೋಬೇಡ, ಎಲ್ಲ ಒಳ್ಳೇದಾಯ್ತದೆ ಅವ್ವ. ನಾವೇನು ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ. ಯಾರಿಗಾರು ಅನ್ಯಾಯ ಮೋಸ ಮಾಡಿದೀನ ನೀನು? ಕಷ್ಟವೋ ಸುಖವೋ ನಿಯತ್ತಾಗೆ ಇವಿ. ಇವತ್ತು ನಿಯತೆ ಯಾವತ್ತು ನಿಯತ್ತಾಗೆ ಇವಿ, ನಾಳೆಕ್ಕೂ ನಿಯತ್ತಾಗಿರ್ತೀವಿ. ಸುಮ್ಮನಿರು ನೀನು. ಆ ಭಗವಂತ ಮೇಲಿರೋ ನೋಡ್ಕತಾನೆ, ಅವನೇ ಕಾವಲು ಕಣೆ ಮಗ, ತಲೆಗೆಡ್ಸ್ಕೋಬೇಡ. ಸುಮ್ಮನೆ ಎದ್ದೋಗಿ ಇಟ್ಟು ಮಾಡೋಗು, ಹೊಟ್ಟೆ ಹಸಿತದೆ. ಹಂಗಂದಿಯವ ನನಗೆ ಅದೇ ಒಂದು ಯತ್ನಾಗ ಹೋಗಿತ್ತು ಕಣವ. ಅವನೊಂಥರ ವಿಚಿತ್ರವಾಗಿ ಆಡೋನು ಕಣವ. ನನ್ನ ಕನ್ಸಲ್ಲಿ ಸೋಮಶೇಖರ ನೀನು ಯಾರು ನೋಡ್ಬಾರ್ದು, ನೀನು ಯಾರು ಕೊಟ್ಟು ಮಾತಾಡ್ಬಾರ್ದು, ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಅಂದಂಗೆ ಆಗ್ಬಿಡ್ತು. ಅಯ್ಯೋ ಶಿವನೇ, ನನ್ನ ಮಗಳ ಚಂದುಳಿ ಚೆಲುವೆ ಹೆಂಗಿರೋ ಮಗಳ ತಗೊಂಡೋಗಿ ಅಂತ ತಕ್ಕ ಸಿಗಿಸ್ಬಿಟ್ನಲ್ಲಪ್ಪ. ನನ್ನ ಬಾಳ್ ನಂಗೆ ಆಗೋಯ್ತಲ್ಲ ನನ್ನ ಮಗಳದು ಅನ್ಕೊಂಡು ಕನ್ಸಲ್ಲೇ ಸಂಕಟಪಟ್ಬಿಟ್ಟೆ ಕಣವ. ಅಯ್ಯೋ ನನ್ನ ಮಗಳು ಚೆನ್ನಾಗಿರ್ಲಿ ಕಣವ. ಬೇಕಾದ್ರೆ ಇನ್ನೊಬ್ರ ಮನೆ ಕಸ ಹಾಕೋದಲ್ಲಿ ನನ್ನ ಮಗಳನ್ನ ನಂಗೆ ಬೇಕಾದ್ರೆ ಅದು ಏನು ಬೇಕು ನಾನು ಅವ್ರು ಕೊಡೋದಲ್ಲಿ ನನ್ನ ಸರ್ವಸ್ವೇ ಅವಳಿಗೋಸ್ಕರ ಕಣವ. ಇನ್ನು ಯಾರಿದ್ದಾರವ ನನಗೆ? ಹೆಂಗೋ ದೇವ್ರ ದಯದಿಂದ ಅವಳು ನೆಮ್ಮದಿಗಿದ್ದು ಬಿಟ್ರೆ, ಅವಳು ಗಂಡ ಚೆನ್ನಾಗಿ ನೋಡ್ಕೊಂಡವ್ರ, ಅತ್ತೆ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ನನಗೆ ಅಷ್ಟೇ ಸಾಕು. ಗೊತ್ತಿರೋ ಜನ ಅಂತ ಕೊಟ್ಕೊಂಡೆ ನಾನು. ನಮ್ಮ ಅದಕ್ಕೆ ನೋಡಿದ್ರೆ ಅವತ್ತು ಹಂಗೆ ಆಡ್ಕೊ ಹೋದ್ಲು, ಹಂಗೆ ಮಕ್ ಮುನ್ಸ್ ಮಾಡ್ಕೊಂಡು ಹೋದ್ಲಲ್ಲ ಅನ್ನೋದು ಅದೇ ಒಂದು ಯತ್ನಾಗ ಹೋಗೋದೆ ನನಗೆ ಕಣವ. ಸರಿ ಆಯಿತು, ಸುಮ್ಕಿರು ಸುಮ್ಮನಿರವ, ಏನು ಹಾಕಿಲ್ಲ. ಕನ್ಸ್ಕೆಲ್ಲ ಎದುರ್ಕೊಂಡು ಕೂತ್ಕೊಂಡ್ರೆ ಆದದ ಜೀವನ ನಡ್ದದ್ನೇ.
ಅಯ್ಯ ನೀನು ಒಳ್ಳೆ ನಡಿ ಎದ್ದಿ ತರೋಗವ ಹೊಸಿ ಉಳ್ಳಿಕಾಳ ಸೋಸ್ಕೊಂಡು ಒಂಚೂರು ಉಪ್ಪೆಸರ್ನಾರು ಮಾಡುವೆ, ಉಣ್ಣಕ್ಕಾಯ್ತದೆ. ಅಯ್ಯೋ ಇದು ಬುಂಡಕ ಸಾಂಬಾರದೇ ಇಸ್ಕೊಂಡು ಹೋಗು ಅಂತ ಅಂತಿತ್ತು ಕಣವ. ಅವ್ರ ಹತ್ರ ಜಾಸ್ತಿ ಸಾರು ಮಾಡ್ಬಿಟ್ಟಿದ್ರಂತೆ. ಹ್ಮ್, ಈಗ ಬಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ಹೋಯ್ತು. ಅಲ್ಲೇ ಇಸ್ಕೊಬತ್ತೀನಿ ಬಿಡು, ಅದಕ್ಕೆ ಇಟ್ಬೇಕಾದ್ರೆ ಮಾಡ್ಕೊಳಕಾಯ್ತದೆ. ಓ ಏನು ಸಾರು ಮಾಡಿದ್ರಂತವ್ವ? ಅದೇನೋ ಒಂದ್ ಹೆಸ್ರು ಜಾಸ್ತಿ ಮಾಡ್ಬಿಟ್ಟಿದ್ಲಂತೆ ಲಕ್ಷ್ಮಿ, ಅದಕ್ಕೆ ಇಸ್ಕೋ ಅಂತ ಬಂದಿದ್ರು ಬೇಕಂತ ಕೇಳಕ್ಕೆ. ಅಯ್ಯೋ ಇಸ್ಕ ಬರೋಗು, ಒಂದು ಹೊತ್ತು ಕಾಲ ಕಳೆದ್ರೆ ಎಷ್ಟು ಆಸಿ. ಹೋಗು, ಅಹಂಕಾರ ಆಡ್ಬೇಡ್ದು ಅನ್ನೋದ್ಮೇಲೆ. ಹ್ಞೂ ಹೋಗು, ಚೆನ್ನಾಗಿ ಮಾಡಿರ್ತಾರೆ ಕಂತೆ, ಉಣ್ಣಕ್ಕಾಯ್ತದೆ. ಬುಡ್ಸ್ಕೊ ಬರೋಗು ಸಾರ ಮತ್ತೆ ಒಂದು ಮುದ್ದೆ ಹಿಟ್ನಾರಿ ತಿರುಗಿ ಕೊಡುವೆ, ಉಣ್ಕೊಳಕ್ಕಾಯ್ತದೆ. ಯಾಕೋ ಒಸಿ ಹೊಟ್ಟೆ ಹಸಿ ಎಲ್ಲ ಕಣ್ಮೋಗ ನನಗೆ. ಅಯ್ಯಪ್ಪ, ರಾತ್ರಿ ಸರಿಯಾಗಿ ಉಂಡಿಲ್ವಲ್ಲ ಅದಕ್ಕೆ ಕಣವ, ಯಾಕೆ ಊಟ ಮಾಡಿವಲ್ಲ? ಅಯ್ಯೋ ಯಾಕೋ ಊಟ ಸೇರ್ನೇಲಿ ಹೆಸ್ರು ಚೆಂದಾಗಿತ್ತಿತ್ತಿಲ್ಲ ಕನ್ನೆ ಮಗ. ಅಯ್ಯೋ ಮನೆ ಬಾಯಿ ಏನೇನಾರೆ ಕೇಳ್ತದೆ, ಏನು ಮಾಡಿಯೇ ಬುಡತ್ತಾಗೆ. ಮೀನು ಗಿನಾರು ತಗೊಳ್ಳೋಣ, ಬಾಯಿ ಕೆಟ್ಟದಂಗಾಗಿದ್ದದ. ಅಯ್ಯೋ ಬೇಡ ಹೋಗು, ಸೋಮಶೇಖರ್ನುವೇ ಅವಳು ಬಂದಾರಂತ ಮುಂದಿನ ವಾರ ಬಂದಾಗ ಮಾಡ್ಕೊಳಕಾಯ್ತದೆ ಹೋಗು. ಈಗ ಒಂದ್ಸತಿ ಬೇರೆ ಏನು ಮಾಡ್ಕೊ ಉಂಡಿಯವ್ವ, ಬೇಡ ಕಣ್ ಹೋಗು. ಹ್ಞೂ ಸರಿ ಕಣವ ಆಯಿತು. ನೋಡು ಬುಂಡಮ್ಮರು ಇನ್ನು ಬರ್ನೇವಲ್ಲ ಅಂತ ಅನ್ಕೊಳಕಿವ, ಹೋಗಿ ಸಾರು ಬಿಡ್ಸ್ಕೊ ಬರ್ತೀನಿ. ಹೋಗು ಮಗ ಹೋಗು, ಅವಕ್ಕೆಲ್ಲ ತಲೆಗೆಡ್ಸ್ಕೋಬೇಡ. ಆ ಭಗವಂತ ಅವನೇ ಕಣ್ಣೆ, ಭಗವಂತನೇ ಕಾವಲು. ಹ್ಞೂ ಹೋಗವ್ವ ಹೋಗು, ದೇವ್ರಿಗೆ ನಾವೇ ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ. ಆ ಭಗವಂತ ನಮ್ಗೆ ಯಾಕೆ ಮೋಸ ಅನ್ಯಾಯ ಮಾಡನು ಮಗಳೇ, ತಲೆಗೆಡ್ಸ್ಕೋಬೇಡ ನೀನು. ಹ್ಞೂ ಹೋಗ್ಬಿಟ್ಟು ಬಾ ಅವ್ವ. ಹ್ಞೂ ಸರಿ ಕಣವ ಆಯಿತು, ಬರ್ತೀನಿ. ಇಟ್ಟು ಮಾಡ್ಕೊಟ್ಟನು. ಹ್ಞೂ ಕಣ್ ಹೋಗು, ಮಾಡಿವಂತೆ ಬಂದ್ಬಿಡು, ಹೆಸ್ರು ಇಸ್ಕೊಂಡು ಕುತ್ಕೋಬೇಡ ಮಾತಾಡಕ್ಕೆ, ಬಿರ್ನು ಬಾ ಆಯ್ತಾ? ಹ್ಞೂ ಸರಿ ಕಣವ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.